ಇವತ್ತೇನು ಎಂಟು ಗಂಟೆ ಆದ್ರೂ ನಮ್ಮ ಮನೆ ತಕ ಯಾರು ಬಂದೇ ಇಲ್ವಲ್ಲ. ಇಷ್ಟೊತ್ತಿಗೆ ನೇತ್ರ ಅವರಾದ್ರೂ ಬರೋರು, ಇಲ್ಲಾಂದ್ರೆ ಅಕ್ಕ ಪುಟ್ಟ ಮಕ್ಕನಾದ್ರೂ ಬರೋಳು. ಒಬ್ರು ಸುಳ್ವೇ ಇಲ್ವಲ್ಲ. ಒಂದು ಹತ್ತು ನಿಮಿಷ ನೋಡ್ಬಿಟ್ಟು ನಾನೇ ಹೋಗ್ಬಿಟ್ಟು ಬರ್ತೀನಿ ತಡಿ. ಎಲ್ಲೋಗಿದೆ ಇವಾಗ ಬರ್ತಾದಿಯಲ್ಲ?
ಎಲ್ಗೋಗನಮ್ಮಿ? ಅಲ್ಲೇ ಪಂಚಾಯತಿ ಹತ್ರ ಕೂತಿದ್ದ ಕಣಮ್ಮಿ.
ತಿಂಡಿ ತಿನ್ನಕ್ಕಿಲ್ವಾ? ಆಲೆ ಒಂಬತ್ತುವರೆ ಆಗೈತಲ್ಲ, ಇಡ್ಲಿ ಮಾಡೋಳೆ ಹೋಗಿ ತಿನ್ನೋಗು.
ಓ, ಮನೇಲೂ ಇಡ್ಲಿ ಮಾಡಿದ್ದೀರಾ?
ಯಾಕೆ ಹಿಂಗೆ ಕೇಳ್ತಾ ಇದೀರಲ್ಲ? ಯಾರು ತಿನ್ಕಿಂತ ಬಂದ್ರಾ?
ಏ, ನಾನೇನು ತಿನ್ನಕ್ಕೆ ಹೋಯ್ತಿದ್ದಿಲ್ಲ, ಸೋಮ ಕೂತಿದ್ನಾ, ಅದೇ ಮಾಮೂಲಿ ನಮ್ಮ ರಂಗ ಹೋಟ್ಲು ಮಾಡ್ಕೊನೆಲ್ಲ ಇಡ್ಲಿ ಒಯ್ದಿದ್ದ. ಸೋಮ ಬಾ ಬಣ್ಣ ಬಣ್ಣ ಒಂದು ಎರಡು ತಿನ್ನೋದ ಅಂದ, ಹೋಗಿ ತಿನ್ಕೊ ಬಂದ್ಬಿಟ್ಟೆ ಅತ್ತಾಗೆ.
ಹೋಟ್ಲಲ್ಲಿ ಏನು ಮಾಡಕ್ ತಿನ್ನಕ್ ಹೋಗಿದೆ? ಮನೇಲೇ ಮಾಡಿಲ್ವಾ?
ನಂಗೇನು ಗೊತ್ತಮ್ಮಿ ನೀವು ಮನೇಲಿ ಇಡ್ಲಿ ಮಾಡಿದ್ದೀರಿ ಅಂತ.
ಬಾ ಬಾ, ನಿಮ್ಗೆಲ್ಲವ ದುಡ್ಡು ಹೆಚ್ಚಾಗದೆ. ಕಂಡೋರ್ ಮನೆಗೆ ಗಣಸ್ ನೋಡು, ಮನೆಯಿಂದ ಹೊರ್ಗಡೆಗೆ ಹೋಯ್ಕಿಲ್ಲ, ಒಂದು ಟೀ ಕುಡಿಯಕ್ಕೂ ಹೋಯ್ಕಿಲ್ಲ. ನೀವು ಹಂಗ ಐದು ಗಂಟೆ ರಾತ್ರಿಗೆ ಎದ್ದೋಯ್ತೀರಿ, ಎಲ್ಲ ಹೊರ್ಗಡೆನೇ ಆಯ್ತದ ನಿಮಗೆ. ತಿಂಡಿನೂ ಹೊರ್ಗಡೆನೆ ತಿನ್ಕೊ ಬಂದಿದ್ದೀರಿ ನೋಡು, ಎಲ್ಲಿಂದ ತರ ಹಿಂಗಾದ್ರೆ?
ಡೈಲಿ ಹೊರ್ಗಡೆನೆ ತಿಂತೀನಿ ಅನ್ನಂಗೆ ಆಡ್ತಾಳೆ. ಸರಿ ತರೋಗು ಒಂದೆರಡ ತಿನ್ಬಿಟ್ಟು ಹೋಯ್ತೀನಿ. ಏನು ನಮಗೆ ನೆಮ್ಮದಿ ಕೊಟ್ಟಿರ ನೀವು?
ಅಲ್ಲ ಕಣ್ರಿ, ನಿಮ್ಗೆ ನೆಮ್ಮದಿ ಕೊಟ್ಟು ನಾನೇನ್ ಮಾಡ್ದೆ? ಮಾಡಿರೋ ತಪ್ಪು ನೋಡಿದ್ರೆ ನೀವು ಹೊರಗಡೆ ತಿನ್ಕ ಬಂದಿದ್ದೀರಿ, ಅದಕ್ಕೆ ಹೇಳೋದು ತಪ್ಪೆಯಾ? ತಿಂದೆ ಹೋದ್ರೆ ಹೋಗಿ, ಹೊರಗಡೆ ತಿಂದಿದ್ದೀರಿ ತಾನೆ, ಹೋಗಿ. ಇನ್ನೊಂದ್ಸಲ ತಿನ್ಬೇಡಿ ಅಂತ ಹೇಳ್ದೆ ಅಷ್ಟೇ. ಯಾಕಮ್ಮ ಎದುರ್ಕೆ ಜಗಳ ಆಡ್ತಾ ಇದೀರಲ್ಲ ಇಬ್ರುವೆ?
ಬಾ ಮಗ, ಏನೂ ಇಲ್ಲ ಕಂತೆ, ಇವಳ್ದು ಡೈಲಿ ಇದ್ದಿದೆಯಾ.
ಓ ನೇತ್ರ, ಬಾ ನೇತ್ರ. ನಂಗೇನೋ ಜಗಳ ಆಡ್ತಿರಂಗೆ ಕಾಣಿಸ್ತೈತಪ್ಪ ನೀವಿಬ್ರುವೆ.
ಅಯ್ಯೋ ಏನೂ ಇಲ್ಲ ಕಣ್ಮಗ, ಹೋಟ್ಲಲ್ಲಿ ಇಡ್ಲಿ ತಿನ್ಕೊ ಬಂದ್ಬಿಟ್ಟಿವಿನಿ, ಅದಕ್ಕೆ ಅವಳು ಹಿಂಗೆ ಕುಣಿತಾವಳೆ.
ತಿಂದ್ರೇನ್ ಬಿಡಮ್ಮ, ಒಂದಿನ ಹೋಟ್ಲಲ್ಲಿ ತಿಂದ್ರೇನಾಗ್ಬಿಡ್ತದೆ? ನೀನು ಹಂಗೆ ಹೇಳ್ತೀಯಲ್ಲ ನೇತ್ರ, ಮನೇಲಿ ಮಾಡಿರೋ ತಿನ್ನೋದ್ಯಾರು? ಅಮ್ಮ, ನಮ್ಮನೆ ರಂಗಾಗಿದ್ರೆ ಇನ್ನು ಹೆಂಗ್ ಆಡ್ತಿದ್ರು ನೀವು? ನಮ್ಮ ಮನೆಯವರು ಅಮ್ಮ ಒಂದಿನನೂ ಕರೆಕ್ಟಾಗಿ ಮನೇಲಿ ತಿನ್ನಕ್ಕಿಲ್ಲ ಕಣಮ್ಮ. ಬೆಳಗ್ಗೆ ತಿಂಡಿ ಮನೇಲಿ ತಿಂದರೆ ಮಧ್ಯಾಹ್ನದ ಊಟ ಎಲ್ಲ ಹೋಟ್ಲಲ್ಲಿ ಮಾಡಿರ್ತಾರೆ. ಹಂಗಾದ್ರೆ ಹೆಂಗ್ ಮಾಡ್ತೀರಮ್ಮ ನೀವು? ಹಂಗಲ್ ನೇತ್ರ, ಮನೇಲೆ ತಿಂಡಿ ಮಾಡೋಳೆ ಇಡ್ಲಿಯ, ಇಲ್ಲೇ ತಿಂದಿದ್ರೆ ಆಯ್ತಿತ್ತಿಲ್ವಾ? ದುಡ್ಡು ಕೊಟ್ಬಿಟ್ಟು ಹೊರಗಡೆ ತಿಂತಾರ? ಸರಿ, ಹೊರಗಡೆ ತಿನ್ಲಿ, ಹೊರಗಡೆ ಊಟ ಸೋಡಾ ಹಾಕಿ ಮಡಗಿರ್ತಾರೆ ಇಡ್ಲಿಗೆ. ಅಂತ ಹಣೆ ಬರೀ ಇವ ಹಿಂಗೆ ಯಾಕಪ್ಪ, ಮೊದಲೇ ಬಿ ಪಿ. ಹಿಂಗನಮ್ಮ, ನೀನು ಹೇಳೋದು ಸರಿಯೇ. ಅದೇ ಯಾರು ಕೇಳ್ತಾರೆ ನಮ್ಮ ಮಾತು ಇವಾಗ? ಗಂಡಸರು ನಮ್ಮ ಮಾತು ಕೇಳ್ತಾರ?
ಲೇ ಸರಿ ಆಯಿತು, ಹೊಲ್ದ ಹತ್ರ ಹೋಗ್ಬಿಟ್ಟು ಬರ್ತೀನಿ, ಅದೇನು ಮಾಡ್ತೀರಿ?
ಟೀ ಬೇಕೇನ್ರಿ? ಮಡಗಿಸ್ಕೊಟ್ಲಾ?
ಏನು ಬೇಡಕಂದ್ಬಿಡು, ಟೀ ಏನು ಬೇಡಕಂತೆ, ಹೊಲ್ದ ಹತ್ರ ಹೋಗ್ಬಿಟ್ಟು ಬಂದ್ಬಿಟ್ಟು ಬೇಕಾದ್ರೆ ಕುಡಿತೀನಿ.
ಸರಿ ಆಯ್ತು.